ಇವತ್ತು ನಮ್ಮ ನಾಯಕರಾಗಿದ್ದಂಥ ಧ್ರುವನಾರಾಯಣ್ ಸಾಹೇಬ್ರ 64ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ನಮ್ಮ ಶಾಸಕರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾದಂಥ ದರ್ಶನ್ ಧ್ರುವನಾರಾಯಣ್ ಅವರು ಅವರ ನೇತೃತ್ವದಲ್ಲಿ ಬೃಹತ್ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಕಳೆದ ವರ್ಷವೂ ಕೂಡ ಈ ಒಂದು ಉದ್ಯೋಗ ಮೇಳವನ್ನು ಮಾಡಿದರು. ಇದರ ಮುಖೇನವಾಗಿ ಎಲ್ಲ ನಮ್ಮ ನೆಚ್ಚಿನ ನಾಯಕರು ಧ್ರುವನಾರಾಯಣ್ ಸಾಹೇಬರು ಭಾಳ ಅತ್ಯಂತ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಯುವಕರು. ಆ ಯುವಕರಿಗೆ ಒಂದು ಶಕ್ತಿಯಾಗಿರಬೇಕು, ಯುವಕರನ್ನು ಅವರ ಕಾಲ ಮೇಲೆ ನಿಂತ್ಕೊಳ್ಳುವಂಥ ಒಂದು ಶಕ್ತಿಯಾಗಿ ಬೆಳೆಸುವಂಥ ನಿಟ್ಟಿನಲ್ಲಿ ಇವತ್ತು ದರ್ಶನ್ ಧ್ರುವನಾರಾಯಣವರು ಉದ್ಯೋಗ ಮೇಳವನ್ನು ಮಾಡಿ ಸಾಕಷ್ಟು ಜನರಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸುವುದರ ಜೊತೆಗೆ ನಮ್ಮ ಮುಂದಿನ ಭಾರತ ದೇಶವನ್ನು ಮುನ್ನಡೆಸುವಂಥ ನಿಟ್ಟಿನಲ್ಲಿ ದೊಡ್ಡ ಜವಾಬ್ದಾರಿಗಳನ್ನು ಕೊಡುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಆಗಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಖಂಡಿತ ಇದು ಆದಷ್ಟು ಬೇಗ ನಮ್ಮ ಕ್ಷೇತ್ರದಲ್ಲಿ ಉದ್ಯೋಗ ಮೇಳವನ್ನು ಮಾಡ್ತೀವಿ, ಜೊತೆಗೆ ಆರೋಗ್ಯ ಮೇಳವನ್ನು ಕೂಡ ಮಾಡುವಂಥ ಆಲೋಚನೆ ಇದ್ದೀವಿ. ಖಂಡಿತ ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇನೆ. ಧ್ರುವನಾರಾಯಣ್ ಸಾಹೇಬರು ನೋಡಿದಾಗೆ ಅಜಾತ ಶತ್ರುವಾಗಿ ಬೆಳೆಯಿರ್ತಕ್ಕಂಥದ್ದು. ಯಾರೇ ಸಣ್ಣ ಹುಡುಗ ಬಂದರೂ ಕೂಡ ಭಾಳ ಅತ್ಯಂತ ಪ್ರೀತಿಯಿಂದ ಮಾತನಾಡಿಸುವಂಥ ಒಂದು ವ್ಯಕ್ತಿತ್ವ ಇದ್ದಂಥ ಧ್ರುವನಾರಾಯಣ್ ಸಾಹೇಬರು ಅವರ ಅಡಿಯಲ್ಲಿ ನಾವು ಕೆಲಸವನ್ನು ಮಾಡಿದ್ದೇವೆ. ಅವರು ಯಾವ ರೀತಿಯಾಗಿ ಬೆಳೆದಿದ್ದಾರೆ, ಅವರು ಏನು ಎಂತಕ್ಕಂಥದ್ದು ಭಾಳ ಹತ್ತಿರದಿಂದ ನಾವು ಗಮನಿಸಿದ್ದೇವೆ. ಆ ನಿಟ್ಟಿನಲ್ಲಿ ಧ್ರುವನಾರಾಯಣ್ ಸಾಹೇಬರ ಒಂದು ಭಾಳ ಪ್ರಮುಖವಾದಂಥ ರೀತಿಯಲ್ಲಿ ಅವರು ನಮ್ಮ ಯುವಕರನ್ನು ಎಲ್ಲರನ್ನು ಪ್ರತಿಯೊಬ್ಬರನ್ನು ಕೂಡ ಮಾತನಾಡಿಸೋದಿದೆಯಲ್ಲ, ಅದನ್ನು ನಾನು ನನ್ನ ಜೀವನದಲ್ಲಿ, ನಾನು ನಮ್ಮ ಕ್ಷೇತ್ರದಲ್ಲಿರ್ಬೋದು, ಇಡೀ ನನ್ನ ಜೀವನ ಉದ್ದಕ್ಕೂ ಕೂಡ ಅದನ್ನು ಅನುಸರಿಸ್ಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಯುವಕರಿರ್ಬೋದು, ದೊಡ್ಡವರಿರ್ಬೋದು, ಯಾರ್ಯಾರು ಬರ್ತಾರೆ ಅವ್ರನ್ನ ಪ್ರೀತಿಯಿಂದ ಮಾತಾಡಿಸೋದು, ಅವ್ರ ಜೊತೆಲಿ ಒಡನಾಟ ಇಟ್ಕೊಳ್ಳುವಂಥದ್ದು, ಅದನ್ನು ನಾನು ಕಲಿಯುವಂಥದ್ದು, ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥದ್ದು, ಇದು ಭಾಳ ಪ್ರಮುಖವಾದಂಥ ನಿಟ್ಟಿನಲ್ಲಿ ನಾನು ಅಂದ್ಕೊಂಡಿದ್ದೇನೆ. ನಮ್ಮ ಕೃಷಿ ಚಟುವಟಿಕೆ ಈಗ ಪ್ರಾರಂಭ ಆಗಿದೆ. ಈಗಾಗಲೇ ಎಲ್ಲ ಕೃಷಿಕರು ಕೂಡ ಜಮೀನಲ್ಲಿ ಹೋಗಿ ಈಗಾಗಲೇ ಬಿತ್ತನೆ ಕಾರ್ಯಕ್ಕೆ ಏನೆಲ್ಲ ವ್ಯವಸ್ಥೆಗಳಾಗಬೇಕು ಎಲ್ಲವನ್ನು ಕೂಡ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಏನು ರಸಗೊಬ್ಬರ ಕೊರತೆ ಇದೆ ಅಂತಕ್ಕಂಥದ್ದನ್ನ ಹೇಳಿದಿರಿ. ಒಂದು ಪ್ರಮುಖವಾಗಿ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ರಸಗೊಬ್ಬರವನ್ನು ಒಂದು ಕೊಡುವಂಥದ್ದು ಯಾರು? ಕೇಂದ್ರ ಸರ್ಕಾರನ, ರಾಜ್ಯ ಸರ್ಕಾರನ? ರಾಜ್ಯ ಸರ್ಕಾರದ ಬೇಡಿಕೆಯ ಅನುಸಾರವಾಗಿ ಕೇಂದ್ರ ಸರ್ಕಾರದವರು ರಸಗೊಬ್ಬರವನ್ನು ವಿತರಣೆ ಮಾಡುವಂಥದ್ದು, ಒದಗಿಸುವಂಥದ್ದು ಜವಾಬ್ದಾರಿಯಾಗಿರ್ತಕ್ಕಂಥದ್ದು. ಇವತ್ತು ನಮ್ಮ ಏನು ರಾಜ್ಯದಲ್ಲಿ 8 ಲಕ್ಷ ಮೆಟ್ರಿಕ್ ಟನ್ಗೆ ಇವತ್ತು ಬೇಡಿಕೆ ಇರ್ತಕ್ಕಂಥದ್ದು. ಆದರೆ ಕೊಟ್ಟಿರ್ತಕ್ಕಂಥದ್ದು 2 ಲಕ್ಷ ಮೆಟ್ರಿಕ್ ಟನ್ ಕಮ್ಮಿ ಕೊಟ್ಟಿರ್ತಕ್ಕಂಥದ್ದು. ಇದನ್ನು ಸರಿದೂಗಿಸುವಂಥದ್ದು ಯಾರು ಮಾಡಬೇಕು? ಇದು ಅಭಾವವನ್ನು ಸೃಷ್ಟಿಸಿದವರು ಯಾರು? ಇದನ್ನು ನೀವು ಸಂಬಂಧಪಟ್ಟ ಯಾವ ಪಕ್ಷದ ಅಧಿಕಾರ ಇದೆ, ಅವರ ಏನು ರಾಜಕಾರಣಿಗಳು ಇಲ್ಲಿ ಸ್ಥಳೀಯ ಮಟ್ಟದಲ್ಲಿದ್ದರೆ ಅವರನ್ನು ನೀವು ಪ್ರಶ್ನೆ ಮಾಡುವಂಥದ್ದು ಆಗಬೇಕು, ಆಯಿತಾ? ಆ ನಿಟ್ಟಿನಲ್ಲಿ ಇದಕ್ಕೆ ಮೇಯರ ಜವಾಬ್ದಾರಿ ಕೇಂದ್ರ ಸರ್ಕಾರದವರು ಹೊರತು ರಾಜ್ಯ ಸರ್ಕಾರದವರು ಇದರ ಜವಾಬ್ದಾರಿಯನ್ನು ಹೊರಲಿಕ್ಕೆ ಸಾಧ್ಯ ಇಲ್ಲ. ನಾವು ನಮ್ಮ ಏನು ಜಿಲ್ಲೆಗೆ ಸಂಬಂಧಪಟ್ಟಾಗಿ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳಿರ್ಬೋದು, ಮತ್ತೊಂದು ಇವರು ಇರ್ಬೋದು, ಎಲ್ಲವನ್ನು ಕೂಡ ಸಾಕಷ್ಟು ಸುದೀರ್ಘವಾಗಿ ಚರ್ಚೆಯನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಪಕ್ಷವನ್ನು ಯಾವ ರೀತಿಯಾಗಿ ಸದೃಢವಾಗಿ ಬೆಳೆಸಬೇಕು, ಯಾವ ರೀತಿಯಾಗಿ ಮುಂದಿನ ಚುನಾವಣೆಗೆ ನಮ್ಮ ಕಾರ್ಯಕರ್ತರನ್ನು ಸಜ್ಜು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲೇ ಈ ಒಂದು ಸಭೆ ಒಂದು ಭಾಳಷ್ಟು ದೊಡ್ಡ ಮಟ್ಟದ ಪ್ರಯತ್ನವನ್ನು ಮಾಡಿದ್ದೀವಿ. ಅದರ ಫಲವಾಗಿ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ನಮ್ಮ ಪಕ್ಷದ ಅಡಿಯಲ್ಲಿ ಹಾಕ್ಕೊಂಡು ಪಕ್ಷವನ್ನು ಸದೃಢವಾಗಿ ಬೆಳೆಸಬೇಕು, ನಮ್ಮ ಕಾರ್ಯಕರ್ತರನ್ನು ಸದೃಢವಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಚರ್ಚೆ ಆಗಿದೆ. ಖಂಡಿತ ಅದನ್ನು ಮಾಡುವಂಥ ನಿಟ್ಟಿನಲ್ಲಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ನಿಮ್ಮ ಮೂಲಕವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಏನು ನಮ್ಮ ಜಿಲ್ಲೆಯ ಎಲ್ಲ ಸಮಸ್ತ ಕಾರ್ಯಕರ್ತರಿಗೆ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಸ್ವತಃ ಯತೀಂದ್ರ ಸಿದ್ದರಾಮಯ್ಯನವರೇ ಅದಕ್ಕೆ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾನು ಅದ್ರ ಬಗ್ಗೆ ಮಾತಾಡೋದು ಒಂದು ಸಮಂಜಸ ಅಲ್ಲ ಅಂತಕ್ಕಂಥದ್ದನ್ನ ನಾನು ಅಂದ್ಕೊಂಡಿದ್ದೆ.